ಡಿ ಬಾಸ್ ಸೆಲೆಬ್ರಿಟಿಗಳ ಅನುಮತಿ ಕೊಟ್ರೆ ಮಾತಾಡ್ತೀನಿ, ಮಾತಾಡ್ಬೋದಾ? ಟೂ ಮಿನಿಟ್ಸ್ ಟೈಮ್ ಕೊಟ್ರೆ ಮಾತಾಡ್ತೀನಿ. ಏಕೆಂದ್ರೆ ನಮ್ಮ ಮಂಡ್ಯಲ್ಲಿ ಕಾಟೇರ ಪ್ರೀ ರಿಲೀಸ್ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ನಮ್ಗೆ ಎಷ್ಟು ಖುಷಿನೋ ಅಷ್ಟೇ ಹೆಮ್ಮೆನೂ ಕೊಡ್ತಾ ಇದೆ. ಯಾಕೆಂದ್ರೆ ಡಿ ಬಾಸ್ ಅಭಿಮಾನಿಗಳು ಕರ್ನಾಟಕದಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇದ್ದಾರೆ. ಆದ್ರೆ ಮಂಡ್ಯದಲ್ಲಿ ಇರೋಷ್ಟು ಅಭಿಮಾನ ಅವ್ರಿಗಿನ್ನೆಲ್ಲೂ ಇಲ್ಲ ಅಂತ ನನ್ನ ಅನಿಸಿಕೆ. ಮಂಡ್ಯ ಜನ ನೀವು ಪ್ರೀತಿ ಕೊಟ್ರೆ ಅದು ಯಾವ ರೀತಿ ಇರುತ್ತೆ ಅಂತ ನಾವು ಮೊದ್ಲಿಂದ ನೋಡ್ಕೊಂಡು ಬಂದಿದ್ದೀವಿ. ನಿಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರನ್ನ ನೀವು ಯಾವ ರೀತಿ ಪ್ರೀತಿ ಮಾಡಿದ್ರು ಅದೇ ಪ್ರೀತಿನ ಇವತ್ತಿನವರೆಗೂ ನೀವು ಉಳಿಸ್ಕೊಂಡಿದ್ದೀರಾ. ಅಂಬರೀಷ್ ಅವರನ್ನ ಈ ಮಂಡ್ಯ, ಮಂಡ್ಯ ಜನರು, ಮಂಡ್ಯದ ಮಣ್ಣು ಎಂದೆಂದಿಗೂ ಮರೆಯೋಕ್ ಸಾಧ್ಯನೇ ಇಲ್ಲ ಅಂತ ನೀವು ಪದೇ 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 ನೀವು ಸಾಬೀತು ಮಾಡಿದ್ದೀರಾ. ಮಂಡ್ಯದಲ್ಲಿ ಏನೇ ನಡೆದ್ರು ಅದು ಇತಿಹಾಸನೇ. ಇವತ್ತು ನೋಡಿ ಈ ಇವೆಂಟ್ ಎಷ್ಟು ಚೆನ್ನಾಗಿ ನಿಮ್ಮ ಪ್ರೀತಿಯಿಂದ ಎಷ್ಟು ಖುಷಿಯಿಂದ ನೀವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀರಾ ಅಂದ್ರೆ ಇದು ಇತಿಹಾಸನೇ. ಕಾಟೇರ ರಿಲೀಸ್ ಆದ್ಮೇಲೆ ಅದು ಯಶಸ್ವಿಯಾಗಿ ನೂರು ದಿನ ಓಡ್ಲಿ, ಒಂದು ವರ್ಷ ಓಡ್ಲಿ, ಆದ್ರೆ ಜನ ಈ ಮಂಡ್ಯ ಇವೆಂಟ್ನ ಮರೆಯೋಕ್ಕೂ ಸಾಧ್ಯ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಸಕ್ಸಸ್ಗೆ ಇಲ್ಲಿಂದ ಒಂದು ಫೌಂಡೇಶನ್ ಆಗ್ಲಿ ಅಂತ ನಾನು ಹಾರೈಸ್ತೀನಿ. ಮಂಡ್ಯದು ಯಾವತ್ತೂ ಇತಿಹಾಸನೇ. ಮಂಡ್ಯ ಈ ಸಂದರ್ಭದಲ್ಲಿ ನಾಲ್ಕೂವರೆ ವರ್ಷಗಳ ಹಿಂದಿನ ಒಂದು ಇತಿಹಾಸ ನೀವು ಸೃಷ್ಟಿಸಿದ್ದನ್ನ ನಾನು ನೆನಪು ಮಾಡ್ಕೊಳ್ಳೇಬೇಕು. ಅದೇನು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ನನಗೆ ಯಾರೂ ಇಲ್ಲ, ನನ್ನಲ್ಲಿರೋ ಶಕ್ತಿ ನಾನು ಕಳ್ಕೊಂಡೆ ಅಂತ ಅನ್ಕೊಂಡಿದ್ದಾಗ ನನಗೆ ಶಕ್ತಿಯಾಗಿ ನಿಂತಿದ್ದು ಮಂಡ್ಯದ ಜನ. ಅದರ ಜೊತೆಗೆ ನನ್ನ ಬೆನ್ನೆಲುಬಾಗಿ ನನ್ನ ಜೊತೆಯಲ್ಲಿ ಒಂದಷ್ಟು ಶಕ್ತಿ ತುಂಬಿದ್ರು ನನ್ನ ಆಪ್ತರು. ಅದರಲ್ಲಿ ಮುಖ್ಯವಾದ ದೊಡ್ಡ ಶಕ್ತಿ ಯಾರು? ನಿಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರು. ನೋಡಿ, ನೀವು ಅವರ ಮೇಲೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದೀರೋ ಅಷ್ಟೇ ಅಭಿಮಾನ ಗೌರವ ಅಭಿಮಾನಿಗಳ ಮೇಲೆ ಇಟ್ಟು ನಿಮ್ಮನ್ನ ಅವರು ಸೆಲೆಬ್ರಿಟೀಸ್ ಅಂತ ಕರೆಯೋದು. ಇವತ್ತಿನ ದಿನ ನಾನು ದರ್ಶನ್ ನನ್ನನ್ನ ಮದರ್ ಇಂಡಿಯಾ ಅಂತಾನೆ ಕರೆಯೋದು. ನಾನು ಮಂಡ್ಯಕ್ಕೆ ಸೊಸೆ, ಸಂಸದೆ, ಆದ್ರೆ ಇಲ್ಲಿ ನಾನು ನಿಂತಿರೋದು ನಿಮ್ಮ ಹಾಗೆ ಒಂದು ಸೆಲೆಬ್ರಿಟಿಯಾಗಿ ನಿಂತಿದ್ದೀನಿ ನಾನು. Because ನಾನು ದರ್ಶನ್ ಫ್ಯಾನೇ. ದರ್ಶನ್ ಮೂವೀಸ್ ನೋಡಿ ಅಷ್ಟೇ ಖುಷಿ ಆಗುತ್ತೆ.
ದರ್ಶನ್ ಹಾಡುಗಳು, Darshan dance, Darshan dialogues, Darshan act action, Darshan acting, Darshan ಮೂವಿಗಳು ನೋಡೋಕೆ ನನಗೂ ಅಷ್ಟೇ ಖುಷಿ ಆಗತ್ತೆ. ದರ್ಶನ್ ನನಗೆ ನಾಲ್ಕೂವರೆ ವರ್ಷಗಳ ಹಿಂದ ನನ್ನ ಹಿಂದೆ ನನ್ನ ಕೈ ಹಿಡಿದು ಎಂದೆಂದು ಏನೇನು ಬೇಕೋ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಒಂದು ಮಾತು ಕೊಟ್ಟಿದ್ರು. ಆ ಮಾತಿನಂತೆ ನಡ್ಕೊಂಡ್ರು ದರ್ಶನ್. ಇವತ್ತಿನ ದಿನ ನಾನು ನಿಮ್ಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವಾವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ಯಾವ ರೀತಿ ನನಗೆ ಶಕ್ತಿ ತುಂಬಿದ್ರೋ ಅದೇ ಹಾದಿಯಲ್ಲಿ ನಾನು ನಡ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ನಾಡು, ನಮ್ಮ ಮಂಡ್ಯ ಜಿಲ್ಲೆ, ನಮ್ಮ ರೈತರು, ಅವರ ಹಿತವನ್ನ ಕಾಪಾಡುವ ಒಂದು ದೃಷ್ಟಿಯಿಂದಾನೇ ನನ್ನ ಪ್ರತಿಯೊಂದು ಮಾತು, ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ಹೋರಾಟ ಇವತ್ತಿನವರೆಗೂ ನಡೀತಾ ಇದೆ. ಇದು ದರ್ಶನ್ಗೆ ನಾನು ಯಾವತ್ತೂ thanks ಹೇಳಿದ್ರೆ ಅವ್ರು ಒಪ್ಪಲ್ಲ, ಬೈತಾರೆ ನನಗೆ, ನನ್ನ ನನ್ನ ತಾಯಿ ನನಗೆ thanks ಹೇಳಬಾರ್ದು ಅಂತ. ಆದ್ರೆ ನಾನು ದರ್ಶನ್ಗೆ ಧನ್ಯವಾದ ಹೇಳೋ ರೀತಿ ಮಂಡ್ಯಕ್ಕೆ ನಾನು ಮಾಡೋ ಒಂದು ಕೆಲಸ, ಒಂದು ಸೇವೆ ಮೂಲಕನೇ ಅನ್ನೋಂತ ಹೇಳೋಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಮಂಡ್ಯ ಬಗ್ಗೆನೂ ಅಷ್ಟೇ ಕಾಳಜಿ ಇಟ್ಕೊಂಡು ದರ್ಶನ್ ಯಾವಾಗ್ಲೂ ಗಮನದಲ್ಲಿ ಇಟ್ಕೊಂಡು ಕೇಳ್ತಾರೆ ಇಲ್ಲಿ ಏನೇನ್ ನಡೀತಾ ಇದೆ ಅಂತ. ಇವತ್ತಿನ ದಿನ ಇದು ನಮ್ಮ ಮನೆಯ ಒಂದು ಹಬ್ಬ ತರ ಇದೆ. ಈ ಚಿತ್ರದ ನಿರ್ಮಾಪಕರು ರಾಕ್ಲೈನ್ ವೆಂಕಟೇಶ್ ಅವರೂ ನನಗೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತವರೇ. ಇದೊಂದು ಅದ್ಭುತವಾದ ಅದ್ಧೂರಿಯಾದ ಒಂದು ಚಿತ್ರವನ್ನು ನಿರ್ಮಾಣ ಮಾಡೋದ್ರಲ್ಲಿ ಅಷ್ಟೇ ಒಂದು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಚಿತ್ರದ ನಿರ್ದೇಶಕರು ತರುಣ್ ಸುಧೀರ್ ಅವರೂ ತುಂಬಾ ಕಷ್ಟಪಟ್ಟು, ತುಂಬಾ ಶ್ರಮ ಪಟ್ಟು ಒಂದು ಒಳ್ಳೆ ಸಿನಿಮಾ ಕೊಡಬೇಕು, ದರ್ಶನ್ ಅಭಿಮಾನಿಗಳಿಗೆ ಯಾವ ರೀತಿಯಲ್ಲಿ ಇದರಲ್ಲಿ ಅವರು ನಿರಾಸೆ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಒಂದು ಒಳ್ಳೆ ಪಿಕ್ಚರ್ನ ಮಾಡಿದ್ದಾರೆ. ಜೊತೆಗೆ ದರ್ಶನ್ ಇದರಲ್ಲಿ ತುಂಬಾ ವಿಭಿನ್ನವಾಗಿ ಕಾಣಿಸ್ಕೋತಾ ಇದ್ದಾರೆ. ಅದನ್ನ ನೋಡೋಕೆ ನಾವೆಲ್ಲರೂ ಕಾಯ್ತಾ ಇದ್ವಿ. ಖಂಡಿತ ಈ ಸಿನಿಮಾ ತುಂಬಾ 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 ಯಶಸ್ವಿಯಾಗಿ ಆಗ್ಬೇಕು. ಅಷ್ಟೇ ಅಲ್ಲ, ಇದರಲ್ಲಿ ಹೊಸ ಮುಖ, ಹೊಸ ಹೀರೋಯಿನ್, ನಮ್ಮ ಮಾಲಾಶ್ರೀ ಅವರ ಮಗಳು ರಾಧಾ ಆರಾಧನಾ ಆರಾಧನಾ ಅವರನ್ನು ಪರಿಚಯ ಮಾಡ್ತಿದ್ದಾರೆ. ನಮ್ಮ ಹುಡುಗಿ, ಅವಳಿಗೂ ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ, ಹಾರೈಸ್ತೀನಿ ಅವಳಿಗೆ. ಅಷ್ಟೇ ಅಲ್ಲ, ಈ ಇಡೀ ಚಿತ್ರತಂಡ ಹಲವಾರು ಒಳ್ಳೆ ಒಳ್ಳೆ ಸೀನಿಯರ್ ಆಕ್ಟರ್ಸ್, ಆರ್ಟಿಸ್ಟ್ ಎಲ್ಲರೂ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಶ್ರುತಿ ಇದ್ದಾರೆ, ಅವಿನಾಶ್ ಅವರಿದ್ದಾರೆ, ಇನ್ನು ಹಲವಾರು ಜನ ಇದರಲ್ಲಿ ಆಕ್ಟರ್ಸ್ ಆಕ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು, ಶುಭಾಶಯಗಳು. ಎಸ್ಪೆಷಲಿ ಚಿತ್ರ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಇಡೀ ಚಿತ್ರತಂಡ, ಟೆಕ್ನಿಷಿಯನ್ಸ್ ಇರ್ಬೋದು, ಪ್ರತಿ ಒಬ್ಬರಿಗೂ ನನ್ನ ಶುಭ ಹಾರೈಕೆಗಳನ್ನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೀನಿ. Mandya will create history ಈ ಸಿನಿಮಾ ಅಲ್ಲಿ.
ಕಾಟೇರ ಸಿನಿಮಾ ಇಪ್ಪತ್ತೊಂಬತ್ತಕ್ಕೆ ನಾವೆಲ್ಲರೂ ನೋಡೋಣ, ಎಲ್ಲರೂ ಖುಷಿ ಪಡೋಣ. ದೊಡ್ಡ ಸಕ್ಸಸ್ ಆಗಿ ಈ ಪಿಕ್ಚರ್ನ ನಾವೆಲ್ಲರೂ ಸೇರಿ ಮಾಡೋಣ.